ಕುರಿಗಾರರಿಗೆ ಆರ್ಥಿಕವಾಗಿ ನಷ್ಟ ಆಗೋದನ್ನು ತಪ್ಪಿಸೋದು ತುಂಬ ಸುಲಭ ಆಗಿದೆ ಸರ್. ಈ ಔಷಧಿಯಿಂದ ಹದಿನೈದು ನೂರು ರೂಪಾಯಿಗಳಿಗೆ ಸಿಗ್ತಾ ಇದೆ. ಒಂದು ದಿನಕ್ಕೆ ಮೂರು ರೂಪಾಯಿ ಮಾತ್ರ ಆಗುತ್ತೆ. ಹದಿನೈದು ರೂಪಾಯಿ ಖರ್ಚು ಮಾಡಿದ್ರೆ ಅಂದರೆ ಎರಡು ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಹೆಚ್ಚಿನ ಲಾಭ ನಾವು ಕಾಣಬಹುದು. ವಯಸ್ಕ ಕುರಿ ಆಡುಗಳಿಗೆ ಆರರಿಂದ ಏಳು ದಿನ ಸತತವಾಗಿ ಮರಿಗಳಿಗೆ ಒಂದು ಹತ್ತು ದಿನ ಕುಡಿಸಿದ್ರೆ ತುಂಬ ಒಳ್ಳೆಯ ಫಲಿತಾಂಶ ನಮಗೆ ಸಿಗುತ್ತೆ. ಈಗಾಗಲೇ ನಾನು ಸಾಕಷ್ಟು ಕುರಿಗಾರರಿಗೆ ಕೊಟ್ಟಿದ್ದೀನಿ ಸರ್. ನೆಲಕಚ್ಚಿ ಮೇಯ್ತದೆ ಸರ್ ಇದನ್ನು ಹಾಕೋದ್ರಿಂದ. ರಕ್ತ ವೃದ್ಧಿನೂ ಮಾಡ್ತಕ್ಕಂಥ ಇದು ಕೆಲಸ ಮಾಡ್ತಾ ಇದೆ sir. Sir hundred percent result ಸಿಕ್ಕಿದೆ ಸರ್. ಈಗಾಗಲೇ ರೈತರು ಉಪಯೋಗ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ಈ ಉತ್ಪನ್ನ ಬಳಸ್ತಾ ಇದ್ದಾರೆ ಸರ್. ಕರ್ನಾಟಕದ ಕುರಿಗಾರರಿಗೆ ರೈತ ಬಾಂಧವರು ಇದನ್ನು ಪರಿಚಯ ಮಾಡಿಲ್ಲ ಸರ್.
ನಾಡಿನ ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರ. ಕುರಿಗಾಹಿಗಳಿಗಾಗಿಯೇ ಮತ್ತು ಕುರಿಗಳಿಗಾಗಿಯೇ ವಿಶಿಷ್ಟವಾದಂಥ ಒಂದು ಪ್ರಾಡಕ್ಟ್ ಇವತ್ತು ಮಾರುಕಟ್ಟೆಗೆ ಬಂದಿದೆ. ಅನೇಕ ಜನ ರೈತರು, ಕುರಿಗಾಹಿಗಳು ಇವತ್ತು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಹಾಗಿದ್ರೆ ಈ ಜೀವಾಮೃತದಲ್ಲಿ ಏನಿದೆ, ಈ ಜೀವಾಮೃತವನ್ನು ಯಾವ ರೀತಿಯಲ್ಲಿ ಬಳಸಬೇಕು, ಇದರಿಂದ ಏನೆಲ್ಲ ಲಾಭಗಳಿವೆ, ಈ ಎಲ್ಲ ಮಾಹಿತಿಗಳನ್ನು ನಾವೀಗ ತಿಳ್ಕೊಳ್ಳೋಣ. ಈ ಮಾಹಿತಿಗಳನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಈ ಗಂಗಾವತಿಯ ಖ್ಯಾತ ಪಶುವೈದ್ಯರಾಗಿರುವಂಥ ಡಾಕ್ಟರ್ ಸೋಮಪ್ಪ ಅಚ್ಚಪ್ಪ ಎನ್ನುವಂಥವರಿದ್ದಾರೆ. ಕುರಿಗಾಹಿಗಳಿಗೆ ನೆರವಾಗ್ತಿದ್ದಾರೆ ಅನ್ನೋದನ್ನು ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ಡಾಕ್ಟರ್ ಸೋಮಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಸೋಮಪ್ಪ ಸರ್, ಪಶುವೈದ್ಯಕೀಯ ಇಲಾಖೆಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇದೀಗ ನಿವೃತ್ತರಾಗಿದ್ದೀರಿ. ನಾಡಿನಾದ್ಯಂತ ಮಾತ್ರವಲ್ಲ, ಬೇರೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ತಾವು ಹೋಗಿ ಅಲ್ಲಿ ಈ ಒಂದು ಸೇವೆಯನ್ನು ಮಾಡಿದ್ದೀರಿ. ವಿಶೇಷವಾಗಿ ಹೇಳೋದಾದರೆ ಈ ಕುರಿಗಳ ಬಗ್ಗೆ ವಿಶೇಷವಾದಂಥ ಅಧ್ಯಯನವನ್ನು ಕೂಡ ತಾವು ಮಾಡಿದ್ದೀರಿ. ಜೊತೆಗೆ ಸಾವಿರಾರು ಕುರಿಗಾಹಿಗಳಿಗೆ ಮಾರ್ಗದರ್ಶನ ನೀಡಿದಿರಿ ಮತ್ತು ಅವರ ಬದುಕಿಗೆ ಆಸರೆಯನ್ನು ಒದಗಿಸಿದಿರಿ. ಇತ್ತೀಚಿನ ದಿನಗಳಲ್ಲಿ ಕುರಿಗಳ ಸಂಖ್ಯೆ ಹೆಚ್ಚು ಸಾವನ್ನಪ್ತಾ ಇದ್ದಾವೆ. ಕುರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಾಂಕ್ರಾಮಿಕ ರೋಗಗಳು ಬಾಧಿಸ್ತಾ ಇದ್ದಾವೆ. ಅವುಗಳ ಆಹಾರ ಪದ್ಧತಿಯಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳು ನೋಡ್ತಾ ಇದ್ದೀವಿ. ಇಲ್ಲಿ ಡಾಕ್ಟರ್ ಜೀವಾಮೃತ ಎನ್ನುವಂಥ ಒಂದು ಪ್ರಾಡಕ್ಟಿನ ಬಗ್ಗೆ ನೀವೀಗ ಪರಿಚಯಿಸಬೇಕು ಅಂದ್ಕೊಂಡಿದ್ದೀರಿ. ಏನು ಈ ಡಾಕ್ಟರ್ ಜೀವಾಮೃತ ಅಂತ ಹೇಳಿದ್ರೆ, ಇದನ್ನು ಯಾರು ಕಂಡುಹಿಡಿದ್ರು, ಇದರ ಉದ್ದೇಶವೇನು, ಅದ್ರ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಮಾಹಿತಿ ಕೊಡಿ.
ಈ ಉತ್ಪನ್ನವನ್ನು ತಯಾರು ಮಾಡಿದಂಥವರು ನನ್ನ ಹಾಗೆ ಇರ್ತಕ್ಕಂಥ ಒಬ್ಬ ಹಿರಿಯ ಪಶುವೈದ್ಯರು, ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಪಶುವೈದ್ಯರು ಇದನ್ನು ಫಾರ್ಮುಲಾ ತಯಾರು ಮಾಡಿ ತಾವೇ ಸ್ವತಃ ತಯಾರು ಮಾಡಿಕೊಡ್ತಾ ಇದ್ದಾರೆ. ಸುಮಾರು ಒಂದು ಹದಿನೈದು ವರ್ಷ ಆಯಿತು ಈ ಉತ್ಪನ್ನ ತಯಾರು ಮಾಡಿ. ನಮ್ಮ ರಾಜ್ಯಾದ್ಯಂತ ಇದನ್ನು ಈಗಾಗಲೇ ಉಪಯೋಗ ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇದು ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಕಾರಣ ಏನಂದರೆ ಅವ್ರ ಉದ್ದೇಶವೂ ಇದೇ ಕಾರಣಕ್ಕಾಗಿಯೇ ಆ ಉದ್ದೇಶದಿಂದ ಅವರು ಔಷಧಿನ ತಯಾರು ಮಾಡಿದ್ದಾರೆ. ಇದು ರಾಸಾಯನಿಕ ಮುಕ್ತವಾದಂಥ ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಾಗಿರ್ತಕ್ಕಂಥ ಒಂದು ಉತ್ಪನ್ನ. ಈ ಗಿಡಮೂಲಿಕೆಯಿಂದ ಏನೇನು ಲಾಭಗಳಾಗ್ತಾ ಇದೆ ಅಂತಂದರೆ, ಈ ರಾಸಾಯನಿಕವಾಗಿ ಏನು ಸಾಧ್ಯ ಮ್ಯಾಕ್ಸಿಮಮ್ ಆಗಿ ನಾವು ರಾಸಾಯನಿಕಗಳನ್ನು ಬಳಸಿ ಕುರಿಗಳಿಗೆ ಔಷಧಿಗಳನ್ನು ಕೊಡ್ತಾ ಇದ್ವಿ. ಆದರೆ ಇದು ಸಂಪೂರ್ಣ ಅದಕ್ಕೆ ತದ್ವಿರುದ್ಧವಾದಂಥದ್ದು. ಸುಮಾರು ಒಂದು ನಲವತ್ತೈವತ್ತು ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿ ಔಷಧಿನ ತಯಾರು ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರಾಸಾಯನಿಕಗಳನ್ನು ಬಳಸಲಾಗಿಲ್ಲ. ಹಾಗಾಗಿ ಇದು ತುಂಬ ವ್ಯತ್ಯಾಸವಾದ ಒಂದು ಉತ್ಪನ್ನ ಅಂತ ಹೇಳ್ಬೋದು.
ಇವತ್ತಿನ ಮಾರುಕಟ್ಟೆಯಲ್ಲಿ ಹಲವಾರು ಬಗೆಯ ಔಷಧಿಗಳನ್ನು ನಾವು ನೋಡ್ತಾ ಇದ್ದೀವಿ, ವಿಶೇಷವಾಗಿ ಕುರಿಗಾಹಿಗಳಿಗಾಗಿ ಮತ್ತು ಕುರಿಗಳಿಗಾಗಿ. ಇಂಥ ಔಷಧಿಗಳಿಂದ ಈ ನಿಮ್ಮ ಉತ್ಪನ್ನ ಹೇಗೆ ಭಿನ್ನತೆಯನ್ನು ತೋರಿಸ್ಕೊಡ್ತದೆ?
ಸರ್, ಮಾರುಕಟ್ಟೆಯಲ್ಲಿ ದೊರಕತಕ್ಕಂಥ ಔಷಧಿಗಳೇನಿದೆಯಲ್ಲ, ಕೇವಲ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದಾವೆ. ಉದಾಹರಣೆಗೆ ಹೇಳೋದಾದರೆ, ಚೆನ್ನಾಗಿ ಮೇಯಬೇಕು ಅಂತ ಯೋಚನೆ ಮಾಡ್ತಾರೆ. ಆ ಚೆನ್ನಾಗಿ ಮೇಯೋದಕ್ಕೆ ಏನು ಕೊಡಬೇಕಾಗುತ್ತೆ, ಇವರು ಲಿವರ್ ಟಾನಿಕ್ ಅಂತ ಒಂದು ಉತ್ಪನ್ನ ಕೊಡ್ತಾ ಇದ್ದಾರೆ. ಅದು ಆ ಒಂದು ಉತ್ಪನ್ನದಲ್ಲಿ ಒಂದೇ ಉದ್ದೇಶ ಈಡೇರ್ತಾ ಇದೆ, ಹಸು ಜಾಸ್ತಿ ಮಾಡಿ ಮೇ ಮೇಯೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಅದು ಪಚನಕ್ರಿಯೆಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಕೆಲಸ ಮಾಡೋದಿಲ್ಲ. ಆಮೇಲೆ ಹಾಲಿನ ಉತ್ಪನ್ನ ಜಾಸ್ತಿ ಆಗಬೇಕಂತ ಒಂದು ಉತ್ಪನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಏನಾಗುತ್ತೆ, ಬರೀ ಹಾಲು ಉತ್ಪನ್ನ ಮಾಡೋದಕ್ಕೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇನ್ನೂ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಏನಾದರೂ ರೋಗ ಬಂದಿದೆ ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಬೇಕಂತ ಬೇರೆ ಉತ್ಪನ್ನ ಬರ್ತಾ ಇದೆ. ಆಮೇಲೆ ರೋಗನ ತಡೆಗಟ್ಟತಕ್ಕಂಥ ಕೆಲಸ ಅಲ್ಲದೆ ರೋಗ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಔಷಧಿ ಬೇರೆ ಬೇರೆ ಬರ್ತಾ ಇದೆ. ಕೆಲವು ಸಾರಿ ಜಂತುನಾಶಕಗಳನ್ನು ಉಪಯೋಗ ಮಾಡ್ತೀವಿ, ಅದು ಜಂತುನಾಶಕಗಳ ಉತ್ಪನ್ನ ಬೇರೆಯೇ ಬರ್ತಾ ಇದೆ. ಆದರೆ ಈ ಡಾಕ್ಟರ್ ಜೀವಾಮೃತದಲ್ಲಿ ಏನು ವಿಶೇಷತೆ ಅಂದರೆ, ಈ ಎಲ್ಲ ಉದ್ದೇಶಗಳನ್ನು, ಎಲ್ಲ ಗುರಿಗಳನ್ನು ಈಡೇರಿಸ್ತಕ್ಕಂಥ ಒಂದು ಏಕೈಕ ಉತ್ಪನ್ನ ಅಂತ ನಾವು ಇಲ್ಲಿ ಹೇಳ್ಬೋದು. ಇದರಲ್ಲಿ ಏನಾಗುತ್ತೆ ಅಂತಂದರೆ, ಇದು ಲಿವರ್ ಉತ್ತೇಜನವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಕುರಿಗಳ ಪಚನಕ್ರಿಯೆ, ಜೀರ್ಣಕ್ರಿಯೆಯನ್ನು ಹೆಚ್ಚೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಈ ಕುರಿಗಳ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ರೋಗನ ತಡೆಗಟ್ಟತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೆ. ಇದು ಹಾಲನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸನೂ ಮಾಡ್ತಾ ಇದೆ. ಆ ಕುರಿಗಳ ಬೆಳವಣಿಗೆಗೂ ಪೂರಕವಾಗಿ ಅತ್ಯಂತ ಹೆಚ್ಚಿನ ಬೆಳವಣಿಗೆ ಬರ್ತಕ್ಕಂಥ, ಅದು ಕಡಿಮೆ ಅವಧಿಯಲ್ಲಿ ಬೆಳವಣಿಗೆ ಬರ್ತಕ್ಕಂಥ ಕೆಲಸನೂ ಮಾಡ್ತಾ ಇದೆ. ಇದರಲ್ಲಿ ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಇದು ಸಂಪೂರ್ಣವಾಗಿ ಗಿಡಮೂಲಿಕೆಯಿಂದ ತಯಾರಾಗಿರೋದ್ರಿಂದ ಯಾವುದೇ ರಾಸಾಯನಿಕಗಳಿಲ್ಲ, ಯಾವುದೇ ರೀತಿಯ ಬೇರೆ ಸಮಸ್ಯೆಗಳು ಕುರಿಗಳಿಗೆ ಆಗುವಂಥದ್ದು ಸಂದರ್ಭ ತುಂಬ ಕಡಿಮೆ ಇದೆ.
ಈ ಜೀವಾಮೃತವನ್ನು ಕುರಿಗಳಿಗೆ ಯಾವ ರೀತಿಯಲ್ಲಿ ಕೊಡ್ಬೋದು? ಇದನ್ನು
ಸರ್, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಕುರಿಗಾರರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗ್ತದೆ ಇದು. ಈ ಡಾಕ್ಟರ್ ಜೀವಾಮೃತ ಅನ್ನೋ ಒಂದು ಉತ್ಪನ್ನ ನಿಮಗೆ ಐದು ಲೀಟ್ರ್ ಒಂದು ಕ್ಯಾನ್ನಲ್ಲಿ ದೊರಕ್ತಾ ಇದೆ. ಇದನ್ನು ನಾವು ಸತತವಾಗಿ ಒಂದು ತಿಂಗಳಲ್ಲಿ ಆರರಿಂದ ಏಳು ದಿನಗಳ ತನಕ ಬಳಸಿದರೆ ತುಂಬ ಉತ್ತಮವಾದ ಫಲಿತಾಂಶ ನಮಗೆ ಕಾಣಸಿಗುತ್ತೆ.
ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು?
ಒಂದೇ ದಿನ ನಾವು ಉಪಯೋಗ ಮಾಡೋದ್ರಿಂದ ಅಷ್ಟೊಂದು ಪರಿಣಾಮ ಬೀರಲಿಕ್ಕಿಲ್ಲ. ಇದನ್ನು ಒಂದು ದಿನಕ್ಕೆ ವಯಸ್ಕ ಕುರಿ ಮತ್ತು ಆಡುಗಳು ಅಂದರೆ ಸುಮಾರು ಒಂದು ಇಪ್ಪತ್ತು ಕೆ ಜಿ ಇರ್ತಕ್ಕಂಥ ಕುರಿ ಮತ್ತು ಆಡುಗಳಿಗೆ ಒಂದು ದಿನಕ್ಕೆ ಹತ್ತು ಮಿಲಿ ಹತ್ತು ಎಮ್ ಎಲ್ಲನ್ನು ನಾವು ಕುಡಿಸ್ಬಹುದು. ಕುಡಿಸೋ ರೀತಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ಡೈರೆಕ್ಟಾಗಿ ನಾವು ಸಿರಿಂಜ್ ಮೂಲಕ ಬಾಯಲ್ಲಿ ಹಾಕ್ಬೋದು. ಈ ರೀತಿ ಹಾಕಬೇಕಾದ್ರೆ ತುಂಬ ಜಾಗ್ರತೆ ವಹಿಸಬೇಕಾಗ್ತದೆ ಕುರಿಗಾರರು. ನಾವು ಫಾರ್ಮಲ್ಲಿ ನಾವು ಕುರಿಗಳನ್ನು ನಾವು ಸಾಕ್ತಾ ಇದ್ದೀವಿ ಅಂದರೆ ನೀರಿನ ಮುಖಾಂತರ ಹಾಗೂ ಆಹಾರದ ಮುಖಾಂತರ ನಾವು ಕೊಡೋದಕ್ಕೆ ಅವಕಾಶ ಇದೆ ಸರ್. ಇದು ವಯಸ್ಕ ಕುರಿಗಳಿಗಾಯಿತು. ಸುಮಾರು ಮೂರು ತಿಂಗಳ ಒಳಗಿನ ಮರಿಗಳಿಗೆ ಸಾಧ್ಯ ಆದಷ್ಟು ಕೊಡೋದು ಬೇಡ ಅಂತ ಹೇಳ್ತೀವಿ. ಮೂರು ತಿಂಗಳ ಮರಿಗಳಿಗೆ ಪ್ರತಿ ಮರಿಗೆ ಪ್ರತಿ ದಿನಕ್ಕೆ ಐದು ಮಿಲಿ ಅನ್ನಂಗೆ ನಾವು ಕುಡಿಸ್ಬೇಕಾಗ್ತದೆ ಸರ್. ಸತತವಾಗಿ ಮರಿಗಳಿಗೆ ಒಂದು ಹತ್ತು ದಿನ, ಒಂದು ತಿಂಗಳಲ್ಲಿ ಹತ್ತು ದಿನ ಕುಡಿಸಿದ್ರೆ ತುಂಬ ಒಳ್ಳೆಯ ಫಲಿತಾಂಶ ನಮಗೆ ಸಿಗುತ್ತೆ. ನಾನು ಎರಡೇ ದಿನ ಹಾಕ್ತೀನಿ, ಮೂರೇ ದಿನ ಹಾಕ್ತೀನಿ ಅಂದರೆ ಸ್ವಲ್ಪ ನಿಮಗೆ ಅಷ್ಟೊಂದು ಒಳ್ಳೆಯ ಫಲಿತಾಂಶ ಸಿಗಲಿಕ್ಕಿಲ್ಲ. ಸಾಧ್ಯ ಆದಷ್ಟು ವಯಸ್ಕ ಕುರಿ ಆಡುಗಳಿಗೆ ಆರರಿಂದ ಏಳು ದಿನ, ಸಣ್ಣ ಮರಿಗಳಿಗೆ ಹತ್ತು ದಿನ ಪ್ರತಿ ತಿಂಗಳಲ್ಲಿ ಇಷ್ಟು ದಿವಸ ಕೊಟ್ಟರೆ ತುಂಬ ಒಳ್ಳೆಯ ಫಲಿತಾಂಶ ಸಿಗ್ತಾ ಇದೆ ಸರ್. ಈಗಾಗಲೇ ನಾನು ಸಾಕಷ್ಟು ಕುರಿಗಾರರಿಗೆ ಕೊಟ್ಟಿದ್ದೀನಿ ಸರ್. ಅದನ್ನು ಉಪಯೋಗ ಮಾಡತಕ್ಕಂಥ ಕುರಿಗಾರರಿಂದ ನಾನು ಫೀಡ್ಬ್ಯಾಕ್ ತೊಗೊಂಡಿದ್ದೀನಿ. ಒಳ್ಳೆಯ ಫಲಿತಾಂಶ ನಮಗೆ ಬರ್ತಾ ಇದೆ, ಒಳ್ಳೆಯ ಮಾತುಗಳೂ ನಮಗೆ ಬರ್ತಾ ಇದೆ ಸರ್. ಕುರಿಗಾರರಿಂದ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಸರ್. ಕುರಿಗಳು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮೇಯ್ತವೆ, ನೆಲಕಚ್ಚಿ ಮೇಯ್ತದೆ ಸರ್ ಇದನ್ನು ಹಾಕೋದ್ರಿಂದ. ಸುಮ್ಮನೆ ನಾರ್ಮಲಾಗಿ ಏನಾಗ್ತಾಯಿದೆ ಸರ್, ಇವತ್ತು ನಾವು ಮೇಯಿಸ್ತಕ್ಕಂಥ ಮೇವೇನಿದೆಯಲ್ಲ ವಿಷಪೂರಿತವಾಗಿದೆ ಸರ್. ತಾವೀಗಾಗಲೇ ಹೇಳಿದ್ರಿ, ಆ ರಾಸಾಯನಿಕಗಳನ್ನು ಸಾಕಷ್ಟು ನಾವು ವ್ಯವಸಾಯಕ್ಕೆ ಬಳಸ್ತಾ ಇರೋದ್ರಿಂದ ವ್ಯವಸಾಯದ ಉಪ ಉತ್ಪನ್ನ ಅಂತ ಹೇಳ್ತೀವಿ ಸರ್ ಇದು ಮೇವು. ಈ ಮೇವಿನಲ್ಲೂ ಸಹ ರಾಸಾಯನಿಕದ ಅಂಶ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಅದನ್ನು ತಿಂದಂಥ ಕುರಿಗಳಲ್ಲಿ ಹಾಗೂ ಪಶುಗಳಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಹೊಟ್ಟೆಲಿರ್ತಕ್ಕಂಥ ಜೀರ್ಣಕ್ರಿಯೆಗೆ ಸಹಕಾರಿಯಾದಂಥ ಎಂಜೈಮ್ಸು, ಬ್ಯಾಕ್ಟೀರಿಯಾಗಳು ಸಹ ನಮಗೆ ನಾಶ ಆಗ್ತಾ ಇದ್ದಾವೆ. ಅದು ಇಲ್ಲದೇ ಇದ್ದಾಗ ನಮಗೆ ಜೀರ್ಣಕ್ರಿಯೆ, ಪಚನಕ್ರಿಯೆ ಸರಿಯಾಗಿ ಆಗೋದೇ ಇಲ್ಲ. ಅದು ಪೂರಕ ವಾತಾವರಣನೇ ಇರೋದಿಲ್ಲ ಜೀರ್ಣಾಂಗ ವ್ಯವಸ್ಥೆಯಲ್ಲಿ. ಈ ಡಾಕ್ಟರ್ ಜೀವಾಮೃತನ ನಾವು ಕೊಡೋದ್ರಿಂದ ಆ ಪೂರಕ ವ್ಯವಸ್ಥೆ ಮತ್ತೆ ಸುಧಾರಣೆ ಆಗೋದ್ರಿಂದ ಕುರಿಗಳು ಚೆನ್ನಾಗಿ ಮೇಯ್ತವೆ. ಅದ್ರ ಜೊತೆಗೆ ಪಚನಕ್ರಿಯೆಯೂ ಜಾಸ್ತಿ ಆಗುತ್ತೆ. ಅದನ್ನು ಸರಿಯಾಗಿ ಅರಗಿಸ್ಕೊಳ್ತಕ್ಕಂಥ ಶಕ್ತಿ ಅದಕ್ಕೆ ಬರುತ್ತೆ. ಅದನ್ನು ಉತ್ಪನ್ನನ ಜಾಸ್ತಿ ಮಾಡುತ್ತೆ, ಹಾಲೂ ಜಾಸ್ತಿ ಆಗುತ್ತೆ, ಬೆಳವಣಿಗೆನೂ ಜಾಸ್ತಿ ಆಗುತ್ತೆ. ನಿಮಗೆ ಮುಂದಿನ ದಿನಗಳಲ್ಲಿ ಈ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗುತ್ತೆ ಸರ್. ರಕ್ತ ವೃದ್ಧಿನೂ ಮಾಡ್ತಕ್ಕಂಥ ಇದು ಕೆಲಸ ಮಾಡ್ತಾಯಿದೆ ಸರ್. ಇದ್ರ ಜೊತೆ ಜೊತೆಗೆ ಕೆಲವೊಂದು ಗಿಡಮೂಲಿಕೆಗಳ ಸಹಾಯದಿಂದ ಕುರಿಗಳಲ್ಲಿ ಇರ್ತಕ್ಕಂಥ ಈ ಜಿಗಳಿ ಜಂತುಗಳು ಅಥವಾ ಪರೋಪಜೀವಿಗಳಂತೇನು ಹೇಳ್ತೀವಿ, ಆ ಪರೋಪಜೀವಿಗಳು ಸಹ ನಿಯಂತ್ರಣನೂ ಇದರಿಂದ ಆಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ ಸರ್ ಇದರಲ್ಲಿ.
ವಿಶೇಷವಾಗಿ ಕುರಿಗಳನ್ನು ಬಾಧಿಸುವಂತಹ ರೋಗಗಳ ಸಂಖ್ಯೆ ಅತಿ ಹೆಚ್ಚು ಅಂತೇಳಿ ನಾವು ಮನಗಾಣ್ತೇವೆ.
ಹೌದು ಸರ್.
ಅಂತಹ ಪ್ರಮುಖವಾದಂಥ ರೋಗ ಈಗ ಕಾಲುಬಾಯಿ ರೋಗ ಆಗಿರ್ಬೋದು ಅಥವಾ ಜೊಲ್ಲು ರೋಗ ಆಗಿರ್ಬೋದು ಅಥವಾ ಸಾಂಕ್ರಾಮಿಕ ಯಾವುದೋ ಒಂದು ರೋಗ ಬಂತು ಅಂತ ಹೇಳಿದ್ರೆ ಅವುಗಳಿಂದಲೂ ಕೂಡ ಇಂತಹ ಒಂದು ಪ್ರಾಡಕ್ಟ್ನಿಂದ ಉಳಿಸೋದಕ್ಕೆ ಸಾಧ್ಯ ಇದೆಯಾ ಕುರಿಗಳನ್ನು?
ಸರ್, ತುಂಬ ಉಪಯುಕ್ತವಾದ ಪ್ರಶ್ನೆ ಕೇಳ್ತಾ ಇದ್ದೀರಿ. ಇದು ಕುರಿಗಾರರಿಗೆ ತುಂಬ ಅತ್ಯಂತ ಅವಶ್ಯಕತವಾದಂಥ ಮಾಹಿತಿ ಸರ್ ಇದು. ಈಗ ಏನಾಗಿದೆ ಸರ್, ತಮಗೆಲ್ಲ ಗೊತ್ತಿರೋ ಹಾಗೆ ವೈರಸ್ ರೋಗಗಳು, ವೈರಸ್ ರೋಗಗಳಂದರೆ ಯಾವುದು ಈಗ ಕುರಿಗಾರರಿಗೆ ಕಾಡ್ತಕ್ಕಂಥದ್ದು? ನೀಲಿ ನಾಲಿಗೆ ರೋಗ, ಪಿ ಪಿ ಆರ್ ಕಾಯಿಲೆ, ಈ ಇವೆಲ್ಲ ಏನಿದೆಯಲ್ಲ ಸರ್, ಈ ವೈರಸ್ನಿಂದ ಬರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳಿಗೆ ನಮ್ಮ ಇಂಗ್ಲೀಷ್ ಔಷಧಿಲಿ ಯಾವುದೇ ಮದ್ದಿಲ್ಲ.
ಇದನ್ನು ನಾವು ನಿಯಂತ್ರಣ ಮಾಡೋದಕ್ಕೆ ಲಸಿಕೆನೇ ಉಪಯೋಗ ಮಾಡಬೇಕಾಗಿದೆ. ಈಗ ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಕುರಿಗಳಲ್ಲಿ ತುಂಬ ತೊಂದರೆ ಕೊಡ್ತಕ್ಕಂಥ ಒಂದು ರೋಗ ಅಂತಂದರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ರೋಗ ಇದೆ ಸರ್. ಇದು ಮೈಕೋಪ್ಲಾಸ್ಮಾ ಅನ್ನೋ ಒಂದು ಜೀವಾಣುವಿಂದ ಬರ್ತದೆ. ಈ ಮೈಕೋಪ್ಲಾಸ್ಮಾಕ್ಕೆ ಈವರೆಗೆ ನಮ್ಮಲ್ಲಿ ಯಾವುದೇ ರೀತಿಯ ನಿಯಂತ್ರಣಕ್ಕೆ ಔಷಧಿ ಇಲ್ಲ. ಆದರೆ ಈ ನಮ್ಮ DrJeevaAmrutha ಬಳಸೋದ್ರಿಂದ ಈ ವೈರಸ್ ರೋಗದಿಂದ ನಿಯಂತ್ರಣಕ್ಕೆ ಬಾರದಂಥ ರೋಗಗಳನ್ನು ಸಹ ನಾವು ನಿಯಂತ್ರಣಕ್ಕೆ ತರ್ಬೋದು. ಇದರಲ್ಲಿ ಮುಖ್ಯವಾದ ಕೆಲಸ ಏನು ಅಂತಂದರೆ ರೋಗ ನಿಯಂತ್ರಣ ಮಾಡೋದಲ್ಲ ಸರ್, ಇದು ದೇಹದ ರೋಗ ನಿರೋಧಕ ಶಕ್ತಿನ ಇದು ಹೆಚ್ಚು ಮಾಡ್ತದೆ ಸರ್. ಹಾಗಾಗಿ ರೋಗನ ತಡೆಗಟ್ಟತಕ್ಕಂಥ ಶಕ್ತಿ ತಾನಾಗಿಯೇ ಆ ಜೀವಿಗೆ ಇದು ದೊರಕಿಸ್ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಅತ್ಯಂತ ತುಂಬ ರೋಗ ನಿಯಂತ್ರಣ ಅತ್ಯಂತ ಚೆನ್ನಾಗಾಗುತ್ತೆ ಸರ್. ಇದರಲ್ಲಿ ರೋಗನ ತಡೆಗಟ್ಟೋದ್ರಿಂದ ಕುರಿಗಾರರಿಗೆ ಆರ್ಥಿಕವಾಗಿ ನಷ್ಟ ಆಗೋದನ್ನು ತಪ್ಪಿಸೋದು ತುಂಬ ಸುಲಭ ಆಗಿದೆ ಸರ್ ಈ ಔಷಧಿಯಿಂದ.
ಆದರೆ ಬೆಲೆ ದೃಷ್ಟಿಯನ್ನು ಇಟ್ಕೊಂಡು ನೋಡಿದಾಗ ಈ ಮಾರುಕಟ್ಟೆಯಲ್ಲಿರುವಂಥ ಉತ್ಪನ್ನಗಳಿಗೂ ಮತ್ತು ನಿಮ್ಮ ಡಾಕ್ಟರ್ ಜೀವಾಮೃತದ ಇದಕ್ಕೂ ಏನು ವ್ಯತ್ಯಾಸ ಇದೆ ಅಂತೀರಿ?
ಹೌದು ಸರ್,
ಯಾಕಂದರೆ ರೈತರಿಗೆ ನಿಲುಕಬೇಕು ಅದು ಬೆಲೆ ಕೂಡ.
ಹೌದು ಸರ್, ನಿಜ. ಒಂದೇ ಒಂದು ಟಾರ್ಗೆಟೆಡ್ ವಿಷಯ ಅಂತ ಹೇಳ್ತೀವಿ ಸರ್. ಉದಾಹರಣೆಗೆ ಹಸು ಜಾಸ್ತಿ ಮಾಡ್ತಕ್ಕಂಥದ್ದಕ್ಕೊಂದು ಔಷಧಿ ಬೇರೆಯೇ ಬರುತ್ತೆ, ಜೀರ್ಣಶಕ್ತಿ ಜಾಸ್ತಿ ಮಾಡೋದಕ್ಕಂತ ಇನ್ನೊಂದು ಔಷಧಿ ಬರುತ್ತೆ, ಹಾಲು ಜಾಸ್ತಿ ಮಾಡ್ತಕ್ಕಂಥದ್ದಕ್ಕೊಂದು ಔಷಧಿ ಬೇರೆ ಬರುತ್ತೆ, ರೋಗ ನಿಯಂತ್ರಣಕ್ಕೊಂದು ಬೇರೆ ಬೇರೆ ಔಷಧಿ ಬರುತ್ತೆ.
ಎಲ್ಲ ಬೇರೆ ಬೇರೆ
ಇವೆಲ್ಲ ಔಷಧಿಗಳನ್ನು ನಾವು ಮಾರುಕಟ್ಟೆಯಲ್ಲಿ ದೊರಕತಕ್ಕಂಥ ನಮ್ಮ ಅಲೋಪತಿ ಅಥವಾ ಇಂಗ್ಲೀಷ್ ಔಷಧಿನಲ್ಲಿ ನಾವು ಖರೀದಿ ಮಾಡೋದಕ್ಕೆ ಹೋದರೆ ತುಂಬ ದುಬಾರಿ ಆಗ್ತದೆ ಸರ್.
ಹಣ.
ರೈತನಿಗೆ ಆರ್ಥಿಕ ಹೊರೆ ಆಗ್ತಾ ಇದೆ. ಈ ಕುರಿಗಾರರು ಈಗಾಗಲೇ ಈ ಸಮಸ್ಯೆಯಿಂದ ತುಂಬ ಬಳಲ್ತಾ ಇದ್ದಾರೆ. ಆದರೆ ಈ DrJeevaAmrutha ಏನಿದೆಯಲ್ಲ, ಒಂದೇ ಒಂದು ಉತ್ಪನ್ನದಲ್ಲಿ ಇವೆಲ್ಲ ಉದ್ದೇಶಗಳನ್ನು ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತಾ ಇದೆ, ಜೀರ್ಣಶಕ್ತಿನೂ ಹೆಚ್ಚು ಮಾಡ್ತಾ ಇದೆ, ಹಸುವನ್ನು ಹೆಚ್ಚು ಮಾಡ್ತಾ ಇದೆ, ಹಾಲಿನ ಉತ್ಪನ್ನ ಜಾಸ್ತಿ ಆಗುತ್ತೆ ಇದರಿಂದ. ಜೊತೆಗೆ ಬೆಳವಣಿಗೆಯೂ ತುಂಬ ಚೆನ್ನಾಗಾಗ್ತದೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಸರ್ ಸ್ಟ್ರೆಸ್ ಅಂತ ಹೇಳ್ತೀವಿ, ಒತ್ತಡ. ಒಂದು ಮಾನಸಿಕ ಒತ್ತಡನೇ ಇರ್ಬೋದು ಅಥವಾ ದೈಹಿಕ ಒತ್ತಡನೇ ಇರ್ಬೋದು. ಉದಾಹರಣೆಗೆ ಹೇಳೋದಾದರೆ ಈಗ ಕುರಿಗಳು ಯಾವಾಗಲೂ ಬಯಲಲ್ಲೇ ಇರ್ತವೆ, ಆಕಾಶನೇ ಹೊದಿಕೆ ಭೂಮಿನೇ ಹಾಸಿಗೆ ಅನ್ನುವಂಥ ಪರಿಸ್ಥಿತಿ ಸರ್. ಚಳಿ, ಮಳೆ, ಬಿಸಿಲು, ಗಾಳಿ ಇವೆಲ್ಲ ಒತ್ತಡದಿಂದ ಅವು ನಲಗಿರ್ತವೆ. ಈ ಒತ್ತಡನ ಸಹ ನಿವಾರಣೆ ಮಾಡ್ತಕ್ಕಂಥ ಕೆಲಸ ಈ DrJeevaAmrutha ಮಾಡ್ತಾ ಇದೆ. ಇದ್ರ ಜೊತೆಗೆ ಮುಖ್ಯವಾದ ವಿಷಯ ಏನು ಅಂತ ಹೇಳಿದರೆ ಸರ್, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತಕ್ಕಂಥ ಕೆಲಸ. ಹಾಗಾಗಿ ಒಂದೇ ಉತ್ಪನ್ನದಲ್ಲಿ ಇದು ಎಲ್ಲ ಉದ್ದೇಶಗಳು ಈಡೇರ್ತಾ ಇರೋದು ಮುಖ್ಯವಾಗಿದೆ ಸರ್. ಹಾಗೆ ಜೊತೆಗೆ ಇದರ ಬೆಲೆನೂ ತುಂಬ ಕಡಿಮೆ ಇದೆ ಸರ್. ಸರ್, ಇದು DrJeevaAmrutha ಐದು ಲೀಟರ್ ಒಂದು ಕ್ಯಾನು. ಈ ಒಂದು ಔಷಧಿಯ ಬೆಲೆ ಏನು ಅಂತಂದರೆ ಮಾರ್ಕೆಟಲ್ಲಿ ಸುಮಾರು ಹದಿನೈದು ನೂರು ರೂಪಾಯಿಗಳಿಗೆ ಸಿಗ್ತಾ ಇದೆ. ಈ ಮಾರುಕಟ್ಟೆ ದರಕ್ಕೆ ಬೇರೆ ಔಷಧಿಗಳ ದರಕ್ಕೆ ಹೋಲಿಸಿ ನೋಡಿದಾಗ ಇದು ತುಂಬ ಕಡಿಮೆನೇ ಸರ್. ಅದಲ್ಲದೆ ಒಂದೇ ಔಷಧಿಯೊಳಗೆ ಸುಮಾರು ನಿಮಗೆ ಐದು ಆರು ಬೇರೆ ಬೇರೆ ವಿಧವಾದ ಉದ್ದೇಶಗಳನ್ನು ಇದು ಈಡೇರಿಸ್ತಾ ಇದೆ. ಜೊತೆಗೆ ಇದನ್ನು ಬಳಸ್ತಕ್ಕಂಥ ಪ್ರಮಾಣಕ್ಕೆ ಕಂಪೇರ್ ಮಾಡಿದ್ರೆ ಒಂದು ಕುರಿಗೆ, ಒಂದು ವಯಸ್ಕ ಕುರಿಗೆ ಒಂದು ದಿನಕ್ಕೆ ಹತ್ತು ಎಮ್ ಎಲ್ ನಾವು ಉಪಯೋಗ ಮಾಡ್ತಾ ಇರೋದ್ರಿಂದ ಒಂದು ದಿನಕ್ಕೆ ನಾವು ಉಪಯೋಗ ಮಾಡೋದಕ್ಕೆ ಖರ್ಚು ಮೂರು ರೂಪಾಯಿ ಮಾತ್ರ ಆಗುತ್ತೆ. ಹದಿನೈದು ನೂರು ರೂಪಾಯಿ ಒಂದು ಕ್ಯಾನಿಗೆ ಅಂತ ಲೆಕ್ಕ ಹಾಕಿದರೆ ಐದು ಲೀಟ್ರ್ ಕ್ಯಾನಿಗೆ ಒಂದು ತಿಂಗಳಿಗೆ ಸುಮಾರು ನಿಮಗೆ ಹದಿನೈದರಿಂದ ಹದಿನಾರು ರೂಪಾಯಿ ಮಾತ್ರ ಖರ್ಚಾಗುತ್ತೆ ಒಂದು ಕು ವಯಸ್ಕ ಕುರಿಗೆ. ಮರಿಗೆ ಇನ್ನೂ ಕಡಿಮೆ ಆಗುತ್ತೆ ಸರ್. ಹಾಗಾಗಿ ಒಂದು ತಿಂಗಳಲ್ಲಿ ನಾವು ಹದಿನೈದು ರೂಪಾಯಿ ಖರ್ಚು ಮಾಡಿದ್ರೆ ಇದರ ಉತ್ಪನ್ನ ನಮಗೆ ಏನಾಗಬಹುದು ಅಂದಾಜು ಮಾಡಿದ್ರೆ ಕಡಿಮೆ ಅಂತಂದರೆ ಎರಡು ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಹೆಚ್ಚಿನ ಲಾಭ ನಾವು ಕಾಣಬಹುದು. ಅಂದರೆ ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಸುಮಾರು ನೂರರಿಂದ ನೂರ ಐವತ್ತು ರೂಪಾಯಿ ನಾವು ಇದು ಪ್ರತಿಫಲ ನಾವು ಪಡಿಬಹುದು. ಹಾಗಾಗಿ ಇದು ರೈತರಿಗೆ ಆರ್ಥಿಕವಾಗಿ ಹೊರೆಯಾಗುವುದೂ ಇಲ್ಲ, ಅತ್ಯಂತ ಉಪಯುಕ್ತ ಮತ್ತು ಲಾಭದಾಯಕವಾಗಿದೆ ಅಂತ ನಾನು ಹೇಳ ಬಯಸ್ತೇನೆ.
ಈ ಐದು ಲೀಟರ್ ಕ್ಯಾನನ್ನು ಎಷ್ಟು ದಿನಗಳವರೆಗೆ ಎಷ್ಟು ಕುರಿಗಳಿಗೆ ನಾವು ಕೊಡ್ಬೋದು?
ಒಂದು ವಯಸ್ಕ ಕುರಿಗೆ ಒಂದು ದಿನಕ್ಕೆ ಹತ್ತು ಎಮ್ ಎಲ್ ಅಂತ ಉಪಯೋಗ ಮಾಡ್ತೇವೆ ಸರ್. ಒಂದು ನೂರು ಕುರಿಗಳಿತ್ತು ಅಂದರೆ ಮೂರು ದಿನಗಳಿಗೆ ಐದು ಲೀಟ್ರ್ ಕ್ಯಾನನ್ನು ನಾವು ಉಪಯೋಗ ಮಾಡ್ಬೋದು ಸರ್. ಒಂದು ಸರ್ ಒಂದು ದಿನಕ್ಕೆ ಒಂದು ನೂರು ಕುರಿಗಳಿಗೆ ಒಂದು ಲೀಟ್ರ್ ಬೇಕಾಗುತ್ತೆ ಸರ್ ಇದು.
ಎಷ್ಟು ದಿನ ಕೊಡಬೇಕಾಗತ್ತೆ? ಅದನ್ನು ನಿರಂತರವಾಗಿ ಕೊಡಬೇಕು.
ಅದೇ ರೀತಿ ನಿರಂತರವಾಗಿ ಐದು ದಿನಗಳಿಗೆ ಕೊಟ್ಟರೆ ಐದು ಲೀಟ್ರ್ can ಉಪಯುಕ್ತ ಆಗುತ್ತೆ ಸರ್. ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಸತತವಾಗಿ ಐದು ದಿನ ಹಾಕೋಕ್ಕಾಗದೇ ಇದ್ದರೆ ನಡುವೆ ಒಂದು ದಿನ ಏನಾದರೂ ನಾವು ಗ್ಯಾಪ್ ಮಾಡಿ ಮತ್ತೆ ಹಾಕ್ಬೋದು ಸರ್. ಸತತವಾಗಿ ಉತ್ಪನ್ನ ಉಪಯೋಗ ಮಾಡೋದ್ರಿಂದ ತುಂಬ ಉಪಯುಕ್ತವಾಗಿದೆ ಸರ್ ಇದು.
ಹೌದು.
ಕುರಿಗಳಿಗೆ ಮೇಯೋದಕ್ಕೆ ಬೇರೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ, ಅಡವಿಗಳಲ್ಲಿ ಹೋಗ್ತಾ ಇಲ್ಲ, ಕಾಡುಗಳಲ್ಲಿ ಮೇಯ್ತಾ ಇಲ್ಲ, ಬೆಟ್ಟ ಗುಡ್ಡಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ. ಏನಿದ್ರೂ ರೈತ ಉತ್ಪನ್ನ ಬೆಳೆದ ನಂತರ ಉಳಿದಂಥ ಮೇವನ್ನೇ ಇದನ್ನು ಮೇಯಬೇಕಾಗಿದೆ ಸರ್. ಅದೂ ಸಹ ಏನಾಗಿದೆ, ರಾಸಾಯನಿಕ ಯುಕ್ತ ಮೇವು, ಅದನ್ನು ತಿಂದಂಥ ಕುರಿಗೆ ಸೈಡ್ ಎಫೆಕ್ಟ್ ಆಗ್ತಾಯಿದೆ ಹೊರತು ಆ ಸೈಡ್ ಎಫೆಕ್ಟನ್ನು ಸಹ ಇದನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಈ ನಮ್ಮ ಡಾಕ್ಟರ್ ಜೀವಾಮೃತಕ್ಕೆ ಇದೆ ಅಂತ ನಾನು ಹೇಳ ಬಯಸ್ತೇನೆ ಸರ್.
ಮುಖ್ಯವಾಗಿ ಕುರಿ ಸಾಕಾಣಿಕೆ ಚಿಕ್ಕ ಮರಿ ಇದ್ದಾಗ ತರ್ತಾನೆ, ಬೆಳವಣಿಗೆ ಆದ ನಂತರದಲ್ಲಿ ಮಾರಾಟ ಮಾಡ್ತಾನೆ. ಆದರೆ ಅವುಗಳ ಮಾರಾಟದಲ್ಲಿ ಮತ್ತು ಬೆಲೆಯಲ್ಲಿ ಹೆಚ್ಚು ಲಾಭ ಸಿಗುವಂಥ ಅಂಶ ಇದರಲ್ಲಿ ಏನಿದೆ?
ಶೆಡ್ಡಲ್ಲಿ ಹಾಕಿ ಮೇಯಿಸ್ತಕ್ಕಂಥ ಕುರಿಗಳಿಗೆ ಇದನ್ನು ಪ್ರತಿನಿತ್ಯ ನಾವು ಒಂದು ತಿಂಗಳಲ್ಲಿ ಹತ್ತು ದಿನ ಕೊಟ್ಟರೆ ಡೆಫಿನೆಟಾಗಿ ನಾಲ್ಕು ತಿಂಗಳು ಬೆಳೆಸ್ತಕ್ಕಂಥ ಮರಿ ತೂಕ ಏನು ಬರುತ್ತೆ ಅದು ಎರಡೇ ತಿಂಗಳಲ್ಲಿ ಆ ತೂಕ ಬರ್ಬೋದು ಅಂತ ನಾನು ಇದನ್ನಾಗಲೇ ನಾನು ಪ್ರಯತ್ನ ಮಾಡಿ ರೈತರಿಗೆ ಕೊಟ್ಟು ರೈತರಿಂದ ನಾನು ಫೀಡ್ಬ್ಯಾಕ್ ತೊಗೊಂಡಿದ್ದೀನಿ ಸರ್. ಹಾಗಾಗಿ ಇದು ಅತ್ಯಂತ ಲಾಭದಾಯಕವಾದಂಥ ಔಷಧಿ ಆಗಿದೆ ಸರ್. ಇದನ್ನು ಬಳಸೋದರ ಶುರು ಮಾಡಿದ್ರೆ ಬೇರೆ ಕೆಲವೊಂದು ಔಷಧಿಗಳನ್ನು, ಉದಾಹರಣೆಗೆ ಇದೇ ಫೀಡ್ ಸಪ್ಲಿಮೆಂಟ್ ಅಂತ ಹೇಳ್ತೀವಿ ಸರ್, ಕ್ಯಾಲ್ಶಿಯಮ್ ಇರ್ಬೋದು, ಆಮೇಲೆ ನಿಮಗೆ ಬಿ ಕಾಂಪ್ಲೆಕ್ಸ್ ಇರ್ಬೋದು, ಲಿವರ್ ಟಾನಿಕ್ ಇರ್ಬೋದು, ಈ ಥರ ಉಪ ಉತ್ಪನ್ನಗಳನ್ನು ಬೇರೆ ಬೇರೆ ಉಪಯೋಗ ಮಾಡ್ತಕ್ಕಂಥ ಅವಶ್ಯಕತೆನೇ ಬೀಳಲ್ಲ ಸರ್. ಎಲ್ಲ ಒಂದರಲ್ಲೇ ಇದೆ ಸರ್ ಇದು. ಗ್ರೋತ್ ಪ್ರಮೋಟ್ರು ಬೇಕಾಗಿಲ್ಲ, ಇಮ್ಯುನೋ ಮಾಡ್ಯುಲೇಟರ್ಸ್ ಬೇಕಾಗೋದಿಲ್ಲ. ಇದು ಒಂದೇ ಉತ್ಪನ್ನ ಕೊಟ್ಟರೆ ಸಾಕು ಸರ್, ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ.
ಸಾಮಾನ್ಯವಾಗಿ ಕುರಿ ಸಾಕಾಣಿಕೆದಾರರು ಮಾಂಸದ ಉತ್ಪಾದನೆಗಾಗಿ ಸಾಕ್ತಾರೆ ಸಾಮಾನ್ಯವಾಗಿ, ಅದರ ತೂಕದಲ್ಲಿ ಹೆಚ್ಚಳ ಆಗ್ತದೆ ಅನ್ನೋದು ನಿಮ್ಮ ಅನಿಸಿಕೆ.
ಹೌದು ಹೌದು ಸರ್, ತುಂಬ ಚೆನ್ನಾಗಿ ತೂಕ ಬೆಳವಣಿಗೆ ಬರ್ತದೆ ಸರ್. ಅದು ಮತ್ತು ಅತ್ಯಂತ ತ್ವರಿತಗತಿಯಲ್ಲಿ ಬರ್ತಾ ಇದೆ ಸರ್, ಭಾಳ ಬೇಗ.
ನಾಲ್ಕು ತಿಂಗಳಲ್ಲಿ ತೂಕ ಬರ್ತಕ್ಕಂಥದ್ದು ಏನಿದೆ ಅಲ್ಲ ಸರ್, ಒಂದೂವರೆ ತಿಂಗಳ ಎರಡು ತಿಂಗಳಲ್ಲಿ ಬರ್ತಾ ಇದೆ ಸರ್.
ಓಹೋ, ಲಾಭದಾಯಕ.
ಇದು ರೈತನಿಗೆ ಅತ್ಯಂತ ಲಾಭದಾಯಕ ಸರ್. ಜೊತೆಗೆ ಸಾಕಾಣಿಕೆ ಮಾಡ್ತಕ್ಕಂಥ ವೆಚ್ಚ ಕಡಿಮೆ ಆಗ್ತದೆ, ಸಾಕಾಣಿಕೆ ಮಾಡ್ತಕ್ಕಂಥ ರಿಸ್ಕ್ ಕಡಿಮೆ ಆಗ್ತದೆ ಸರ್. ರೈತನಿಗೆ ಲಾಭ ಜಾಸ್ತಿ ಆಗುತ್ತೆ sir. Sir hundred percent result ಸಿಕ್ಕಿದೆ ಸರ್. ಈಗಾಗಲೇ ರೈತರು ಉಪಯೋಗ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ಈ ಉತ್ಪನ್ನ ಬಳಸ್ತಾ ಇದ್ದಾರೆ ಸರ್. ಬಟ್ ಯಾರು ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಕರ್ನಾಟಕದ ಕುರಿಗಾರರಿಗೆ, ರೈತ ಬಾಂಧವರು ಇದನ್ನು ಪರಿಚಯ ಮಾಡಿಲ್ಲ ಸರ್. ನನ್ನ ಹತ್ರ ಬಂದಿದೆ ಸರ್ ಈ ಉತ್ಪನ್ನ. ಹಾಗಾಗಿ ನಾನು ರೈತರ ಹಿತದೃಷ್ಟಿಯಿಂದ ರೈತರಿಗೆ ಲಾಭ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನು ನಾನು ಪರಿಚಯ ಮಾಡೋದಕ್ಕೆ ತುಂಬ ಉತ್ಸುಕ ಆಗಿದ್ದೀನಿ ಸರ್.
ಈ ಕುರಿ ಸಾಕಾಣಿಕೆದಾರರಿಗೆ ಮತ್ತೊಂದು ಲಾಭದಾಯಕವಾದಂಥ ಅಂಶ ಅಂತ ಹೇಳಿದ್ರೆ ಈ ಗರ್ಭ ಕಟ್ಟುವಂಥ ಕೆಲಸ. ಅಂದರೆ ಹೆಚ್ಚು ಹೆಚ್ಚು ಮರಿಗಳು ಹಾಕಬೇಕು ಮತ್ತು ಅವುಗಳು ಆರೋಗ್ಯವಾಗಿರಬೇಕು ಅನ್ನುವಂಥದ್ದು. ಈ ಗರ್ಭ ಕಟ್ಟುವಂತಹ ವಿಧಾನದಲ್ಲಿ ಇಂತಹ ಒಂದು ಉತ್ಪಾದನೆ ಹೇಗೆ ಲಾಭದಾಯಕ ಆಗ್ತದೆ ಅಂತೀರಿ?
ಗರ್ಭ ಧರಿಸ್ತಕ್ಕಂಥದ್ದಕ್ಕೆ, ಗರ್ಭ ಧರಿಸಿದ ಮೇಲೆ ಒಳ್ಳೆಯ ಮರಿ ಬೆಳವಣಿಗೆ ಬರ್ತಕ್ಕಂಥದ್ದಕ್ಕೆ, ಹುಟ್ಟಿದಂಥ ಮರಿ ಆರೋಗ್ಯನೂ ಚೆನ್ನಾಗಿರೋದಕ್ಕೆ ತುಂಬ ಸಹಾಯಕಾರಿಯಾಗಿದೆ ಸರ್. ಆಮೇಲೆ ಇದನ್ನು ಉಪಯೋಗ ಮಾಡೋದ್ರಿಂದ ಕುರಿಗಳಲ್ಲಿ ಯಾವುದೇ ರೀತಿಯ ಗರ್ಭಪಾತ ಆಗೋದಕ್ಕೆ ಅವಕಾಶ ಇಲ್ಲ ಸರ್. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ
ಈಗ ನಿಮ್ಗೆ ಫೋನ್ ಮೂಲಕ ಸಂಪರ್ಕ ಮಾಡ್ತಾರೆ, ಕಳಿಸ್ಕೊಡಿ ಅಂಥೇಳಿ. ಅದನ್ನು ಕಳಿಸ್ಕೊಡುವಂಥ ವಿಧಾನ ಹೇಗೆ ನೀವು ಎಲ್ಲ ಅನುಸರಿಸ್ತೀರಿ? ಕಳಿಸ್ಕೊಡ್ತೀರಾ ಸುರಕ್ಷಿತವಾಗಿ ಅದು ಮುಟ್ಟೋ ಹಾಗೆ ಹೇಗೆ?
ಸರ್. ಡೆಫಿನೆಟ್ಲಿ ಕಳಿಸ್ಬೋದು ಸರ್. ಒಂದು ಕೊರಿಯರಿಂದ ಕಳಿಸ್ಬೋದು, ಇನ್ನೊಂದು ಟ್ರಾನ್ಸ್ಪೋರ್ಟಿಂದ ಕಳಿಸ್ಬೋದು, ಇನ್ನೊಂದು ರೀತಿಯಿಂದ ನಮ್ಮ K S R T C bus ಮುಖಾಂತರ ಕಳಿಸ್ಬೋದು ಸರ್. ಎಲ್ಲೆಲ್ಲಿಗೆ ಅನುಕೂಲ ಆಗುತ್ತೆ ಅಲ್ಲಲ್ಲಿಗೆ ಕಳಿಸೋದಕ್ಕೆ ಒಂದು ದಾರಿ ಇದೆ ಸರ್.
ಅನುಕೂಲತೆಯನ್ನು ನೋಡಿಕೊಂಡು.
ಆಮೇಲೆ ಪ್ರತಿಯೊಂದು ತಾಲೂಕಾ ಕೇಂದ್ರಗಳಲ್ಲಿ ಒಂದು ಔಷಧಿ ಅಂಗಡಿನಲ್ಲಿ ಇದನ್ನು ಲಭ್ಯ ಇರತಕ್ಕಂಥ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ ಸರ್.
ಡಾಕ್ಟರ್ ಸೋಮಪ್ಪ ಅವರೇ, ಇದುವರೆಗೂ ತಾವು ನಮ್ಮ ನಾಡಿನ ರೈತ ಬಾಂಧವರಿಗಾಗಿ ವಿಶೇಷವಾಗಿ ಕುರಿಗಾಹಿಗಳಿಗೆ ಹಲವಾರು ವಿಷಯಗಳನ್ನು ಒಳಗೊಂಡ ಹಾಗೆ ಮಾಹಿತಿಯನ್ನು ನೀಡಿದ್ರಿ. ಮುಖ್ಯವಾಗಿ ಈ ಡಾಕ್ಟರ್ ಜೀವಾಮೃತದ ಉಪಯೋಗ ಏನು ಮತ್ತು ಯಾವ ರೀತಿ ಅದನ್ನು ಬಳಸಬೇಕು, ಇದೆಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಿ. ಬಹಳ ಸಂತೋಷ. ರೈತರು ಇಂತಹ ಒಂದು ಉತ್ಪನ್ನವನ್ನು ಬಳಸೋದ್ರ ಮೂಲಕವಾಗಿ ತಮ್ಮ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳಿ ಎನ್ನುವಂತಹ ಶುಭಗಳನ್ನು ಕೋರ್ತಾ, ಶುಭಾಶಯಗಳನ್ನ ಕೋರ್ತಾ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ತಿಳಿಸೋಣ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.